ಹಬ್ಬದ ಸಂಭ್ರಮ ಎಲ್ಲೆಡೆ ಹರಡಿದೆ. ಆದರೆ ಈ ಶಬ್ದದೊಳಗೆ ಯಾರಾದರೂ ಹೆದರುತ್ತಿದ್ದಾರೆ ಎಂಬುದು ನಮಗೆ ಕಾಣಿಸುತ್ತಿದೆಯೇ?
ಒಂದು ನಾಯಿ ಮೂಲೆ ಸೇರಿಕೊಂಡು ನಡುಗುತ್ತಿದೆ. ಪಕ್ಕದ ಹುಡುಗಿ ಹಣತೆಯ ಬೆಳಕಿನಲ್ಲಿ ಅದರ ಕಣ್ಣು ನೋಡುತ್ತಾಳೆ. ಆ ಕಣ್ಣುಗಳಲ್ಲೊಂದು ಮೌನದ ಪ್ರಶ್ನೆ: ಇದು ಹಬ್ಬವೇ ಅಥವಾ ಭಯ?
ಅವಳ ಗೆಳೆಯ ಬರುತ್ತಾನೆ. ಪಟಾಕಿ ಹಿಡಿದಿದ್ದವನ ಕೈ ನಿಧಾನವಾಗಿ ನಿಂತು ಹೋಗುತ್ತದೆ. ಅವನ ಕಣ್ಣುಗಳಲ್ಲಿ ಅರಿವು ಮೂಡುತ್ತದೆ: ಬೆಳಕು ಹಂಚುವುದೇ ಹಬ್ಬದ ನಿಜ ಅರ್ಥ.
ನಾವೆಲ್ಲ ಶಬ್ದವಲ್ಲ, ಬೆಳಕು ಹಂಚೋಣ. ದೀಪಾವಳಿ ಎಂದರೆ ಪಟಾಕಿಯ ನಾದವಲ್ಲ, ಹೃದಯದ ಬೆಳಕು. ಒಬ್ಬರಿಂದ ಮತ್ತೊಬ್ಬರಿಗೆ ಹಂಚುವ ಸಂತೋಷ. ಬೆಳಕು ಹಂಚು, ಶಬ್ದವಲ್ಲ. Advik, ಹೃದಯದ ಬೆಳಕಿನ ದೀಪಾವಳಿ.